ಹಾಂ ಸರ್, ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಸರ್.
ತಮ್ಮ ಹೆಸರು ಹೇಳಿ ಸರ್?
ಚಂದನ್ ಅಂತ.
ಚಂದನ್ ಅಂತ.
ಹೌದು.
ಸರಿ ಸರ್, ಓಕೆ. ಈ borewell recharge ಮಾಡಿಸ್ಕೊಂಡು 1.5 ತಿಂಗಳಾಯ್ತಲ್ಲ ಈಗ.
ಹೌದು ಸರ್.
ಮೊದಲು ಹೆಂಗಿತ್ತು ಸರ್ ನೀರು? ಈ ರೀಚಾರ್ಜ್ ಮಾಡಿಸೋ ಮುಂಚೆ ಯಾವ ಥರ ಬರ್ತಾಯಿತ್ತು?
ಮುಂಚೆ ಕಮ್ಮಿ ಬರೋದು ಸರ್. ಅಂದರೆ 24 ಗಂಟೆಲಿ ಒಂದು 4 ಅವರ್ಗೆ 1 ಅವರ್ ಓಡೋದು ನೀರು. ಆಮೇಲೆ ತಿರ್ಗಿ ಆಫ್ ಮಾಡಬೇಕಾಯ್ತು.
ಹಾಂ ಹಾಂ ಹಾಂ
ನೀರು ಕಮ್ಮಿ ಆಗ್ಬಿಡೋದು. ಆಮೇಲೆ ಆಫ್ ಮಾಡಿ ತಿರ್ಗಿ ಆನ್ ಮಾಡ್ಕೊಬೇಕಾಯ್ತು, ಆ ಥರ ಆಯಿತು.
ಹೌದಾ?
ಹಾಂ,
1 ಅವರ್ ಬರೋದು ಮತ್ತೆ ಆಫ್ ಮಾಡೋಕಿತ್ತು.
ಆಫ್ ಮಾಡ್ಬೇಕಾಯ್ತು, ನೀರು ಕಮ್ಮಿ ಆಗ್ಬಿಡೋದು.
ಹೌದಾ?
ಹಾಂ, ಇವಾಗ ಚೆನ್ನಾಗಿ ಬರ್ತೈತೆ.
ಇವಾಗ ಹೆಂಗೆ ಬರ್ತಾಯಿದೆ? ಇವಾಗ ಚೆನ್ನಾಗಿ ಬರ್ತಾಯಿದೆಯಾ?
ಚೆನ್ನಾಗಿ ಬರ್ತೈತೆ
ಹಾಂ ಸರಿ ಸರ್. ಈಗ ಎಷ್ಟು ಅವರ್ ಬರುತ್ತೆ?
ಸರ್. ಇವಾಗ ಬರುತ್ತೆ ಸರ್ ಕಂಟಿನ್ಯೂ ಆಗಿ. 3 ಅವರ್ ಕರೆಂಟ್ ಇರುತ್ತೆ, 3 ಅವರ್ ಓಡುತ್ತೆ.
ಹಾಂ, 3 ಅವರ್ ಓಡುತ್ತೆ, ನಿಂತ್ಕೊಳ್ಳಲ್ಲ.
ಹಾಂ, ನೈಟ್ ಹೊತ್ತು ಒಂದು 4 ಅವರ್ ಬರುತ್ತೆ. ನೈಟ್ ಹೊತ್ತು 4 ಅವರ್ ರನ್ ಆಗುತ್ತೆ ಮೋಟ್ರು.
ಹೌದಾ?
ಹಾಂ,
ಹಾಂ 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 ಸರಿ ಸರ್, ಓಕೆ. ಇದನ್ನು ನಾವೇ ಮಾಡಿಕೊಟ್ಟಿದ್ದು ಸಂಕಲ್ಪದಿಂದ ಅಲ್ವಾ?
ಹೌದು ಹೌದು.
ಸರಿ ಸರ್, ಓಕೆ. ಒಟ್ಟು ಖುಷಿ ಇದೆ, ನೀರು ಚೆನ್ನಾಗಿ ಬರ್ತಾ ಇದೆ ಈಗ ರೀಚಾರ್ಜ್ ಮಾಡಿಸಿದ ಮೇಲೆ.
ಖುಷಿ ಇದೆ ಸರ್ ಮಾಡ್ಸಿರೋದಕ್ಕೆ. ಹೌದು ಹೌದು ಸರ್, ಚೆನ್ನಾಗಿದೆ ಸರ್.
ಹೌದಾ? ಸರಿ ಸರ್, ಓಕೆ ಓಕೆ. ಇದು ಕೂಡ ನಿಮ್ಮ borewell ಅಲ್ವಾ?
ಹೌದು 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 ಸರ್.
2 borewell ಮಾಡಿ ಕೊಟ್ಟಿದ್ದೆ ನಿಮಗೆ. ಇದೇ ಹೆಂಗೆ ಓಡ್ತಾ ಇತ್ತು ಸರ್ ಮೊದಲು?
ಸರ್, ಇದು ಚೆನ್ನಾಗಿ ಓಡ್ತಾ ಇದೆ ಸರ್ ಇದು.
ಅಲ್ಲ, ಬೋರ್ ಹಾಕಿದಾಗಿಂದ recharge before.
ಹಾಂ, ಬೋರ್ ಹಾಕ್ತಾ ಸ್ಟಾರ್ಟಿಂಗ್ 1 ಅವರು 1.25 ಅವರ್ ಹತ್ರ ಓಡೋದು.
ಹಾಂ ಹಾಂ, ರೀಚಾರ್ಜ್ ಮಾಡಿದ ಮೇಲೆ ಇಂಪ್ರೂವ್ಮೆಂಟ್ ಆಗಿದೆ.
ಇವಾಗ ಪರವಾಗಿಲ್ಲ ಸರ್, ಇಂಪ್ರೂವ್ ಆಗಿದೆ. ಇಂಪ್ರೂವ್ಮೆಂಟ್ ಆಗಿದೆ.
ಈಗ ಎಷ್ಟು ಈಗ ಎಷ್ಟು ಗಂಟೆ ಓಡುತ್ತೆ ಸರ್?
ಕರೆಂಟ್ ಒಂದು 3 ಅವರ್ ಇರುತ್ತೆ ಸರ್. ಡೇ ಟೈಮ್ ಒಂದು 3 ಫೇಸ್ 3 ಅವರ್ ಕೊಟ್ಟಿರ್ತಾರೆ.
ಹಾಂ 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 ಕಂಟಿನ್ಯೂ ಓಡುತ್ತಲ್ಲ?
ಅವಾಗ 3 ಅವರ್ ಕಂಟಿನ್ಯೂ ಓಡುತ್ತೆ. ಕಂಟಿನ್ಯೂ ಓಡುತ್ತೆ.
ಹಾಂ, ಹ್ಯಾಪಿನಾ?
Happy sir, happy.
ಹ್ಯಾಪಿನಾ? ಹಾಂ ಸರಿ ಸರ್, ಓಕೆ. ಹಾಂ, ನೋಡಿದ್ರಲ್ಲ ರೈತ ಬಂದವರೇ, ನಾವು ಇಲ್ಲೇ 1.5 ತಿಂಗಳಾಯ್ತು ಇದನ್ನು ರೀಚಾರ್ಜ್ ಮಾಡಿ borewell.
ಹೌದು
ಮೊದಲು ನೀರು ಕಡಿಮೆ ಇತ್ತು ಇವ್ರದ್ದು. ಮೊದಲು ಹಾಕ್ದಾಗಿಂದ ನೀರು ಅಷ್ಟೇ ಬರ್ತಾಯಿತ್ತು.
ಹೌದು ಸರ್, 1 ಅವರ್ 2 ಅವರ್ ಬರೋದು, ನಿಂತ್ಕೊಂಡ್ಬಿಡೋದು.
ಹಾಂ, ನಿಂತ್ಕೊಂಬಿಡೋದು.
ಹಾಂ,
ಹಾಂ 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 ಇವಾಗ ಇದು 1.5 ತಿಂಗಳಾಯಿತು ಈ borewell recharge ಮಾಡಿದ್ವಿ ನಾವು. ಇವಾಗ ಚೆನ್ನಾಗಿ ಬರ್ತದೆ ಅಂತ ಹೇಳ್ತಾ ಇದ್ದಾರೆ ರೈತರೇ.
ಇವಾಗ ಚೆನ್ನಾಗಿ ಬರ್ತಾಯಿದೆ.
ನೀವು ಯಾರು ಕೂಡ ಈ borewell recharge ಮಾಡಿಸ್ಕೋಬೇಕಾದ್ರೆ ಫೋನ್ ಮಾಡಿ ನಮಗೆ, ನಾವು ನಿಮಗೆ ರೀಚಾರ್ಜ್ ಮಾಡಿಕೊಡ್ತೀವಿ. ಕೆಳಗೆ ನಂಬರ್ ಹಾಕಿರ್ತೀನಿ ನಾನು, ಆ ನಂಬರಿಗೆ ಫೋನ್ ಮಾಡಿಬಿಡ್ರಿ, ನಾವು ರೀಚಾರ್ಜ್ ಮಾಡಿಕೊಡ್ತೀವಂತೆ. ನಾನು ಮೊದಲೇ ಒಂದು ಮಾಡಿದ್ದೆ, ನೆಲಮಂಗಲದಲ್ಲಿ ನಮ್ಮ ಪ್ರಾಜೆಕ್ಟ್ ನಡೀತಾ ಇದೆ, ಯಾರಿಗಾದರೂ ಇಂಟ್ರೆಸ್ಟ್ ಇದ್ರಪ್ಪ ಅಂದರೆ ಫೋನ್ ಮಾಡಿ ಅಂತಂದು ನಾನು ಒಂದು ನಂಬರ್ ಕೂಡ ಹಾಕಿದ್ದೆ. ಅವಾಗೂ ಕೆಲವೊಂದು ರೈತರು ಫೋನ್ ಮಾಡಿದರು, ಅವರು ಕೂಡ ಮಾಡಿಕೊಟ್ಟಿದ್ವಿ ಇಲ್ಲಿ ನೆಲಮಂಗಲದಲ್ಲಿ. ತಾವು ಕೂಡ ಫೋನ್ ಮಾಡಿ, ಯಾಕಂದರೆ ನಾವು ಅಂತರ್ಜಲನ ಕಾಪಾಡ್ಕೋಬೇಕು. ಮಳೆ ಬಂದಂಥ ಮಳೆ ನೀರನ್ನ ನಾವು ಬೋರ್ ಹತ್ರ ಸಂಗ್ರಹಿಸಿರೋದ್ರಿಂದ ಅದೇನಪ್ಪ ಅಂದ್ರೆ ಅಂತರ್ಜಲಕ್ಕೆ ಹೋಗುತ್ತೆ, ಅದು ಫಿಲ್ಟ್ರ್ ಮಾಡಿಬಿಟ್ಟೆ ಕಳಿಸ್ತೀವಿ. ಅದೇ ಥರ ಮಣ್ಣು ಗಿಣ್ಣು ಹೋಗಲ್ಲ. ಏನಪ್ಪ ಮಣ್ಣಿನ ಕಲರ್ ನೀರು ಹೋಗುತ್ತೆ, ಮಣ್ಣು ಹೋಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ರೈತ ಬಾಂಧವರೇ, ತಾವು ಕೂಡ ಈ borewell recharge ಪ್ರತಿಯೊಬ್ಬರು ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕಂದರೆ ನಾವೆಲ್ಲ ನೀರು ಭೂಮಿಯಿಂದ ನೀರು ತೆಗಿತಾ ಇದ್ದೀವಿ, ನೀರು ಯಾರು ನಾವು ಕೊಡ್ತಾ ಇಲ್ಲ, ಸರಿನಾ? ಆ ಒಂದು ಉದ್ದೇಶದಿಂದ ನಾವು ನೀರು ಕೊಡೋಣ, ಮತ್ತು borewell ಅಂತರ್ಜಲ ಜಾಸ್ತಿ ಮಾಡ್ಕೋದ್ರಿಂದ ಮುಂದಿನ ಪೀಳಿಗೆ ಕೂಡ ಒಳ್ಳೆ ನೀರು ಕೊಡ್ತಿದ್ವಿ, ಅಂತರ್ಜಲ ಏನಂತಾರೆ ಪರಿಶುದ್ಧವಾದ ನೀರು ಕೊಡ್ತೈತಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ ವೀಕ್ಷಕರೇ. ಎಲ್ಲರಿಗೂ ನಮಸ್ಕಾರ.
ಹಾಂ, ನೋಡಿದ್ರಲ್ಲ ರೈತ ಬಾಂಧವರೇ, ಟೋಟಲಿ 2 borewell ಮಾಡಿದ್ವಿ ಇವರು. ನಮ್ಮ ಸಂಕಲ್ಪ ರೂರಲ್ ಸೊಸೈಟಿಯಿಂದ ವರುಣ್ ಬೇವರೇಜಸ್ ಕಂಪ್ನಿಯವರು ಸಪೋರ್ಟ್ ಮಾಡಿದ್ರು ಇದಕ್ಕೆ. ಟೋಟಲಿ 2 borewell recharge ಮಾಡಿದ್ವಿ. ಇವಾಗ ಚೆನ್ನಾಗಿ ಓಡ್ತದೆ ಅಂತ ಹೇಳ್ತಾ ಇದ್ರು ಅವರು. ಮೊದಲು ಹಾಕಿಸ್ದಾಗ ಕಡಿಮೆ ಓಡ್ತಾ ಇತ್ತು, ಇವಾಗ ರೀಚಾರ್ಜ್ ಮಾಡಿದ ಮೇಲೆ ತುಂಬ ಚೆನ್ನಾಗಿ ಓಡ್ತಾ ಇದ್ದಾರೆ. 3 ಅವರ್ ಕರೆಂಟ್ ಇರ್ತೈತಿ, 3 ಅವರ್ ಕೂಡ ನಿಲ್ದಂಗೆ ಬರ್ತದೆ ಅಂತ ಹೇಳ್ತಾ ಇದ್ದಾರೆ. ಸರ್, ಎಷ್ಟು ವರ್ಷ ಆಯ್ತು ಈ borewell ಹಾಕಿಸಿ?
Borewell ಹಾಕಿ ಒಂದು ವರ್ಷ ಆಗಿದೆ.
ಒಂದು ವರ್ಷ ಆಯ್ತಲ್ಲ?
ಒಂದು ವರ್ಷ ಆಗಿದೆ.
ಹಾಂ ಹಾಂ ಹಾಂ, ಸರಿ, ಒಂದು ವರ್ಷ ಆಯ್ತಂತೆ. ನೋಡಿದ್ರಲ್ಲ ರೈತ ಬಾಂಧವರೇ, ಏನು ಹೇಳ್ತಾ ಇದ್ದಾರೆ ಏನಂದರೆ ಪ್ರತಿಯೊಬ್ಬರು ಈ ಥರ ರೀಚಾರ್ಜ್ ಮಾಡಿಸ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ ನಿಮ್ಗಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಏನಪ್ಪ ಅಂತಂದರೆ, ಈಗ ನೋಡಿ, ಈ ನೀರು ಕಡಿಮೆ ಇದೆ ಅಂತ ಇನ್ನೊಂದು borewell ಹಾಕ್ತೀರಾ. Borewell ಬರೀ borewell ಕೊರೆಯೋಕ್ಕೆ 1.5ರಿಂದ 2 ಲಕ್ಷ ಬೇಕು ನಿಮಗೆ, ಅಲ್ವಾ ಸರ್?
ಹೌದು, ಬೇಕಾಗುತ್ತೆ.
ಹಾಂ, ಆ ಡೆಪ್ತ್ ಎಷ್ಟು ಹೊಡೆದಿರಿ ಸರ್ ಇದು borewell?
ಡೆಪ್ತ್ 900 ಅಡಿ ಐತೆ.
9 ಅಡಿ.
900.
ಹಾಂ, ಏನಂದ್ರೆ 1-1.5 ಲಕ್ಷ ಬೇಕೇ ಬೇಕು ಅದಕ್ಕೆ. ಹಾಂ, ನೀವು ಹೊಸದಾಗಿ borewell ಡ್ರಿಲ್ ಮಾಡಿಸಿದ್ರು 1.5ರಿಂದ 2 ಲಕ್ಷ ರೂಪಾಯಿ ಬೇಕು ಬರೀ borewell ಕೊರೆಯೋಕ್ಕೆ. ನೀರು ಬಂದರೆ ಅದೃಷ್ಟ, ನೀರು ಬರದೇ ಇದ್ದರೆ ಹೋಯ್ತಾ, 1.5ರಿಂದ 2 ಲಕ್ಷ ರೂಪಾಯಿ ಹೋಯ್ತಾ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಈ ಥರ borewell recharge ಮಾಡಿಸ್ಕೊಳ್ರಿ. ನಿಮ್ಮ ಹೊಲದಲ್ಲಿ ಇರುವಂಥ ಮಳೆ ನೀರು ವೇಸ್ಟ್ ಆಗದೇ ನಿಮ್ಮ borewell ಹತ್ರ ಇಂಗಿಸ್ಕೊಳ್ಳಿ, ಸರಿನಾ? ಇಂಗಿಸಂದ್ರೆ ನಿಮ್ಗೆ ಒಳ್ಳೆಯದು. Borewell recharge ಮಾಡಿಸ್ಕೊಳ್ಳೋಕೆ ಎಷ್ಟು ಖರ್ಚಾಗುತ್ತಪ್ಪ ಅಂದ್ರೆ 35ರಿಂದ 40,000 ರೂಪಾಯಿ ಖರ್ಚಾಗುತ್ತೆ. ಇನ್ನೂ ಖರ್ಚು ಕಡಿಮೆ ಆಗುತ್ತೆ. ಏನಪ್ಪ ಅಂದರೆ ಮೆಟೀರಿಯಲ್ ಇನ್ನೂ ಸ್ವಲ್ಪ ಕಡಿಮೆ ರೇಟಲ್ಲಿ ಸಿಕ್ಕು ಅಂದರೆ ಇನ್ನೂ ಖರ್ಚು ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ರೈತ ಬಾಂಧವರೇ, ಆದಷ್ಟು ಪ್ರತಿಯೊಬ್ಬರು borewell recharge ಮಾಡಿಸ್ಕೊಳ್ಳಿ. ಈಗ ಆಲ್ರೆಡಿ ಏನಂತಂದ್ರೆ ಈ ಥರ 35ರಿಂದ 40,000 ರೂಪಾಯಿ ಹೊರೆ ಆಗುತ್ತಂತಂದು ನಮ್ಮ ಸಂಕಲ್ಪ ರೂರಲ್ ಸೊಸೈಟಿಯವರು ನೆಲಮಂಗಲ ಅಂದರೆ ನೆಲಮಂಗಲ ತಾಲೂಕಲ್ಲಿ ಬರುವ ಟಿ ಬೇಗೂರು ಮತ್ತು ಬೂದಿಯಾಳ್ ಪಂಚಾಯತಿಯಲ್ಲಿ ವ್ಯಾಪ್ತಿಯಲ್ಲಿ ಬರುವಂಥ ಹೊಲಗಳಿಗೆ, ಹೊಲದಲ್ಲಿರೋ borewellಗಳಿಗೆ ಈ ಥರ ರೀಚಾರ್ಜ್ ಮಾಡಿಕೊಡ್ತಾ ಇದ್ದೀವಿ, ಫ್ರೀ ಮಾಡಿಕೊಡ್ತಾ ಇದ್ದೀವಿ ಇವನ್ನ. ಎಷ್ಟಪ್ಪ, ಒಂದು borewellಗೆ 2,500 ರೂಪಾಯಿ ಅಷ್ಟೇ ಲೇಬರ್ ಕಾಸ್ಟ್ ಇಸ್ಕೊತಾ ಇದ್ದೀವಿ, ಮತ್ತು ಯಾವುದೇ ಥರ ಅವ್ರ ಕಡೆ ದುಡ್ಡು ಇಸ್ಕೊಂಡಿಲ್ಲ. ಅದಕ್ಕೋಸ್ಕರ ನೀವು ಪ್ರತಿಯೊಬ್ಬರು ಕೂಡ ಈ ಥರ ಒಳ್ಳೆಯ ಏನಂತಾರಲ್ಲ, ಒಳ್ಳೊಳ್ಳೆ ಅವಕಾಶಗಳು ಬಂದಾಗ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ನೆಲಮಂಗಲ ಅಂದರೆ ಟಿ ಬೇಗೂರು ಪಂಚಾಯತಿ ಮತ್ತು ಬೂದಿಯಾಳ್ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಫ್ರೆಂಡ್ಸ್ ಇದ್ರಪ್ಪ ಅಂದ್ರೆ ಅವ್ರಿಗೆ ಫೋನ್ ಮಾಡಿ. ಇಲ್ಲಾಂದ್ರೆ ನೆಲಮಂಗಲ ತಾಲೂಕಲ್ಲಿ ಬರುವಂಥ ನೀವು ರೈತರಿದ್ರಪ್ಪ ಅಂದ್ರೆ ಫೋನ್ ಮಾಡಿರಿ. ಈ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೂ ಒಂದು ಅರ್ಥ ಆಗುತ್ತೆ, ಓ ನಮ್ಮ ಕಡೆ ಬಂದಿದ್ದಾರೆ, ಫೋನ್ ಮಾಡಿಬಿಟ್ಟು ಕಳ್ಸೋಬೇಕು ಅನ್ನೋದು. ಯಾಕಂದರೆ ಪ್ರತಿಯೊಬ್ಬರು ಅಡ್ಡಾಡಿ ನಮ್ಗೆ ಕೇಳೋಕ್ಕಾಗಲ್ಲ. ನಮ್ಮ ವೀಕ್ಷಕರೇ ಎಲ್ಲೆಲ್ಲಿ ಇರ್ತಾರೋ ನನಗೂ ಗೊತ್ತಿರಲ್ಲ ಅಡ್ರೆಸ್ಸು. ಅದಕ್ಕೋಸ್ಕರ ನಿಮ್ಗೆ ಇದ್ರಪ್ಪ ಅಂದ್ರೆ ಅವ್ರಿಗೆ ಶೇರ್ ಮಾಡಿರಿ, ಅವರು ನಮ್ಗೆ ಫೋನ್ ಮಾಡ್ತಾರೆ, ಅವ್ರ borewell ಕೂಡ ರೀಚಾರ್ಜ್ ಆಗ್ತವೆ ಮತ್ತು ಅಂತರ್ಜಲ ಕಾಪಾಡ್ದಂಗೆ ಆಗುತ್ತೆ. ಅಂತರ್ಜಲ ಕಾಪಾಡೋದ್ರಿಂದ ನಮ್ಮ ಮುಂದಿನ ಪೀಳಿಗೆ ಪರಿಶುದ್ಧವಾದ ನೀರು ಕುಡ್ತೈತಿ. ಮೊದಲೆಲ್ಲ ಎಷ್ಟು 300 ಅಡಿ 400 ಅಡಿಗೆ, ಸಾರಿ 200 ಅಡಿಗೆ ನೀರು ಸಿಕ್ಬಿಡೋದು. ಇವಾಗ 900 ಅಡಿ 1000 1500 ಅಡಿ ಕೊರೆದ್ರೂ ಕೂಡ ನೀರು ಸಿಗ್ತಾಯಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಪ್ರತಿಯೊಬ್ಬರು ಈ ಥರ ಒಳ್ಳೊಳ್ಳೆ ವಿಡಿಯೋಗಳನ್ನ ರೈತರಿಗೆ ಶೇರ್ ಮಾಡಿರಿ. ಶೇರ್ ಮಾಡಿ. ನನ್ನ ನಂಬರ್ ಇರ್ತೈತಿ, borewell recharge ಮಾಡಿಸ್ಕೋಬೇಕು ನಿಮ್ಗೆ ಇಷ್ಟ ಆಯ್ತಪ್ಪ ಅಂದ್ರೆ ಫೋನ್ ಮಾಡಿ, ನಿಮ್ಗೆ ನಾನು ಭೇಟಿಯಾಗಿ ಬಂದ್ಬಿಟ್ಟು ನಿಮ್ಮದು borewell recharge ಮಾಡಿಕೊಡ್ತೀವಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ ರೈತ ಬಂದವರೇ. ಎಲ್ಲರಿಗೂ ನಮಸ್ಕಾರ.